ಆಶ್ರಿತಾಳ ತಿರಸ್ಕಾರದಿಂದ ಕಂಗೆಟ್ಟ ಅಮಯ್ ಡ್ರೈವಿಂಗ್ ಮಾಡ್ತಾ ಅವಳ ಬಗ್ಗೆಯೇ ಯೋಚನೆ ಮಾಡ್ತಾ ತನಗೆ ಅರಿವಿಲ್ಲದೆ ಎದುರುಗಡೆ ನಿಂತಿದ್ದ ಲಾರಿಗೆ ಡಿಕ್ಕಿ ಹೊಡೆದಿದ್ದ. ನಿಂತಿದ್ದ ಗಾಡಿಗೆ ಹೊಡೆದ ಪರಿಣಾಮ ಅಂತಹ ಜೋರಾದ ಏಟೇನೂ ಆಗಿರಲಿಲ್ಲ ಅಂದರೂ ಕಾರು ಜಖಮ್ಮಾಗಿ ಅವನ ಕಾಲು ಕಾರಲ್ಲಿ ಸಿಕ್ಕಾಕೊಂಡು ಸ್ವಲ್ಪ ಮಟ್ಟಿಗಿನ ಪೆಟ್ಟಾಗಿತ್ತು. ಹೆಚ್ಚಿನ ಜನಕ್ಕೆ ಅವನು ತಿಳಿದಿದ್ರಿಂದ ಅವನಿಗೆ ಸಹಾಯ ಮಾಡಿ ಅವನನ್ನು ಅಂಕಿತ್ನ ಆಸ್ಪತ್ರೆಗೆ ಸೇರೋ ಹಾಗೆ ಮಾಡಿದರು. ವಿಷಯ ತಿಳಿದ ಸೀತಮ್ಮ, ಆಶಿ ಇಬ್ಬರು ಕೂಡ ಬಂದು ನೋಡಿದಾಗ ಕಾಲಿಗೆ ದೊಡ್ಡ ಪಟ್ಟಿ ಹಾಕೊಂಡು ಹಣೆ ಮೇಲೆ ಪುಟ್ಟ ಪಟ್ಟಿ ಹಾಕಿ ಮಲಗಿದ್ದ ಅಮಯ್. ಸೀತಮ್ಮನವ್ರದ್ದು ತಾಯಿ ಕರಳು ಸುಮ್ಮನೆ ಇರೋಕೆ ಆಗತ್ತಾ? ಎಂದಿನ ಹಾಗೆ ಯಾಕೋ ಅಮ್ಮು ಹೀಗೆ ಆಗಾಗ ಏನಾದರೂ ಒಂದು ಪೆಟ್ಟು ಮಾಡಿಕೊಂಡು ನನ್ನ ಹೊಟ್ಟೆ ಉರಿಸ್ತೀಯಾ ಅಂತ ಕೇಳಿದ್ರೆ ಅಮಯ್ ಮಾತ್ರ ಆಶ್ರಿತಾ ಕಡೆ ನೋಡ್ತಾನೆ. ಆಶಿ ಅಂತೂ ಇದಕ್ಕೂ ನನಗೂ ಸಂಬಂಧವೇ ಇಲ್ಲ ಅನ್ನೋ ಹಾಗೆ ಮೊಬೈಲ್ ನೋಡ್ತಾ ನಗ್ತಾ ನಿಂತಿರ್ತಾಳೆ. ಆಶ್ರಿತಾಳನ್ನು ನೋಡಿದ ಅಮಯ್ ಮನದಲ್ಲೇ, ಅಯ್ಯೋ ನಿನ್ನ ಲೇ ಆಶಿ, ನಾನಿಲ್ಲಿ ನರಳ್ತಾ ಇದ್ದೀನಿ, ನೀನು ಮೊಬೈಲಲ್ಲಿ ಆರಾಮಾಗಿ ಚಾಟ್ ಮಾಡ್ತಾ ಇದೀಯಾ ಅಂತ ಮೂತಿ ಉಬ್ಬಿಸ್ತಾನೆ. ಅಲ್ಲಿಗೆ ಬರೋ ಅಂಕಿತ್, ಏನು ಹೆದರಬೇಡಿ ಅಮ್ಮ, ಇವನಿಗೆ ಅಂಥ ದೊಡ್ಡ ಪೆಟ್ಟು ಏನೂ ಆಗಿಲ್ಲ, ಕಾಲಿಗೆ ಸ್ವಲ್ಪ ಹೆಚ್ಚೆ ಗಾಯ ಆಗಿದೆ, ಚೆನ್ನಾಗಿ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ, ಅಂದಹಾಗೆ ಇವನಿಗೆ ಹೆಲ್ಪ್ ಮಾಡೋಕೆ ಯಾರಾದರೂ ನರ್ಸ್ ಬೇಕಾ ಅಂತ ಕೇಳ್ತಾನೆ. ತಕ್ಷಣ ಅಮಯ್, ಇಲ್ಲ ಬೇಡ ಕಣೋ ಆಶಿ ಅಂತ ಮುಂದೆ ಮಾತಾಡೋಕ್ಕೆ ಹೋಗ್ತಾ ಇದ್ದವನನ್ನು ತಡೆದ ಆಶ್ರಿತಾ, ಸುರೇಶ್ ಅಣ್ಣಂಗೆ ಮನೆ ಕೆಲಸ ಜಾಸ್ತಿ, ನನಗೂ ಕೂಡ ರಜೆ ಮಾಡೋಕೆ ಆಗಲ್ಲ, ಅಮ್ಮನಿಗೆ ಮೇಲೆ ಹತ್ತಿ ಇಳಿದು ಮಾಡೋಕೆ ಆಗಲ್ಲ, ಅದಕ್ಕೆ ನೀವೇ ಒಂದು ಲೇಡಿ ನರ್ಸ್ನ ಕಳಿಸ್ಕೊಡಿ ಅಂತ ಹೇಳ್ತಾಳೆ ಆಶ್ರಿತಾ. ಅವಳ ಮಾತನ್ನ ಕೇಳಿದ ಅಮಯ್ ಶಾಕ್ ಆಗ್ತಾನೆ. ಅಂತೂ ಅವನನ್ನು ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅವನ ಜೊತೆ ಇರೋಕೆ ಒಬ್ಬ ಲೇಡಿ ನರ್ಸ್ನ ಜೊತೆ ಕರ್ಕೊಂಡು ಬರ್ತಾರೆ. ಒಂದೆರಡು ದಿನ ನೋಡಿದ ನಂತರ ಲೇಡಿ ನರ್ಸ್ ಜೊತೆ ಒಬ್ಬನೇ ಮೇಲ್ಗಡೆ ರೂಮಲ್ಲಿ ಇರೋಕೆ ಇಷ್ಟಪಡದ ಅಮಯ್ ಕೆಳಗಡೆ ಇದ್ದ ಅನ್ವಿತಾ ರೂಮ್ಗೆ ಕೆಲ ದಿನಗಳ ಮಟ್ಟಿಗೆ ಶಿಫ್ಟ್ ಆಗ್ತಾನೆ. ಬೆಳಿಗ್ಗೆ 10 ಗಂಟೆಗೆ ಬರೋ ನರ್ಸ್ ಸಂಜೆ 6ಕ್ಕೆ ಹೋಗಿ ಬಿಡ್ತಾ ಇದ್ರು. ಉಳಿದ ಸಮಯದಲ್ಲಿ ಅಮಯ್ನನ್ನು ನೋಡ್ಕೊಳ್ಳೋಕೆ ಸುರೇಶ್ ಇರ್ತಾ ಇದ್ದ. ಆಶ್ರಿತ ಮಾತ್ರ ಗಟ್ಟಿ ಮನಸ್ಸು ಮಾಡಿ ಅವನ ಬಳಿಗೆ ಹೋಗ್ತಾನೆ ಇರಲಿಲ್ಲ. ಅಮಯ್ ಮನೆಗೆ ಬಂದು ಒಂದು ವಾರ ಆಗಿತ್ತು. 10 ಗಂಟೆ ಆದರೂ ನರ್ಸ್ ಇನ್ನೂ ಬಂದಿರಲಿಲ್ಲ. ಸುರೇಶ್, ಸುರೇಶ್ ಸ್ವಲ್ಪ ಬರ್ತೀಯಾ, ನನಗೆ ವಾಶ್ರೂಮ್ಗೆ ಹೋಗಬೇಕು ಅನ್ನೋ ಅಮಯ್ನ ಧ್ವನಿ ಕೇಳಿ ಸುರೇಶ್ನ ಹುಡುಕಿದಾಗ ಅವನು ಮಾರ್ಕೆಟ್ಗೆ ಹೋಗಿರೋದು ನೆನಪಿಗೆ ಬಂದು ಕ್ಲಾಸ್ಗೆ ಹೋಗೋಕೆ ತಯಾರಾಗಿದ್ದ ಆಶ್ರಿತಾಳೆ ಅಮಯ್ ಬಳಿಗೆ ಹೋಗ್ತಾಳೆ. ಅಣ್ಣ ಇಲ್ಲ, ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ ಗಂಭೀರವಾಗಿ ಹೇಳಿದಾಗ ಅಮಯ್, ನನ್ನನ್ನು ವಾಶ್ರೂಮ್ವರೆಗೂ ಬಿಡ್ತೀಯಾ ಆಶಿ ಅಂತ ಕೇಳಿದ್ರೆ, ಸ್ವಲ್ಪ ಹೊತ್ತು ಕಾಯ್ರಿ ಸರ್, ನರ್ಸ್ ಬರಬಹುದು ಅಂತ ಹೇಳ್ತಾಳೆ. ಅದಕ್ಕೆ ಅಮಯ್, ಪ್ಲೀಸ್ ಆಶಿ, ನನಗೆ ಆ ನರ್ಸ್ ಬೇಡ ಅಂತ ಹೇಳಿದಾಗ, ಕಣ್ಣು ಕಿರಿದಾಗಿಸಿದ ಆಶ್ರಿತಾ, ಯಾಕೆ ಬೇಡ, ಇನ್ನಾರನ್ನ ಕರೆಸ್ಬೇಕು ಅಂತ ಕೇಳ್ತಾಳೆ. ಅದಕ್ಕೆ ಅಮಯ್, ನಿನಗೆ ಹೇಗೆ ಹೇಳೋದು ಅಂತ ಗೊತ್ತಾಗ್ತಾ ಇಲ್ಲ ಆಶಿ, ಅದು ಆ ಲೇಡಿ ನೋಟ ವರ್ತನೆ ಯಾವುದು ಸರಿ ಇಲ್ಲ, ಬೇಕು ಬೇಕು ಅಂತ ನನ್ನನ್ನು ಮುಟ್ಟೋದು, ಮೆಡಿಸಿನ್ ಕೊಡೋ ನೆಪದಲ್ಲಿ ಅವಳ ದೇಹ ತಾಕ್ಸೋದು ಮಾಡ್ತಾಳೆ. ಮತ್ತು ನಾನು ಲ್ಯಾಪ್ಟಾಪ್ ಹಿಡಿದು ಕೆಲಸ ಮಾಡ್ತಾ ಇದ್ದಾಗ ಅಥವಾ ಸುಮ್ಮನೆ ಇದ್ದಾಗ ಕೂಡ ಬರೀ ಶೃಂಗಾರಕ್ಕೆ ಸಂಬಂಧಪಟ್ಟ ಅಸಂಬದ್ಧ ಮಾತುಗಳನ್ನೇ ಆಡ್ತಾಳೆ. ಅಷ್ಟೇ ಅಲ್ಲ ಆಶಿ, ರೂಮಿಗೆ ಬಂದಮೇಲೆ ಬೇಕು ಅಂತಾನೆ ಅವಳ ದೇಹ ಪ್ರದರ್ಶನ ಮಾಡಿಕೊಂಡು ತಿರ್ಗಾಡ್ತಾಳೆ ಅಂತ ಉದ್ದದ ಕಂಪ್ಲೇಂಟ್ನೇ ಹೇಳ್ತಾನೆ ಅಮಯ್ ನರ್ಸ್ ಮೇಲೆ. ಆದರೆ ಅಮಯ್ ಮಾತನ್ನು ಕೇಳಿದ ಆಶ್ರಿತಾ ಅಷ್ಟೇನಾ ಎಂದು ಉದಾಸೀನವಾಗಿ ಹೇಳಿದಾಗ ಅಮಯ್, ಇದೇನೇ ನೀನು ಹೀಗೆ ಹೇಳ್ತಾ ಇದೀಯಾ, ನಿನಗೆ ಕೋಪ ಬರಲಿಲ್ವಾ, ಅಸಹ್ಯ ಆಗಲಿಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಆಶ್ರಿತಾ, ನಂಗೆ ಯಾಕೆ ಕೋಪ ಬರುತ್ತೆ, ಈ ರೂಪದಲ್ಲಿ ನೀವು ಬಯಸಿದ್ದ ಪ್ರಾಕ್ಟಿಕಲ್ ದೇಹ ಸಿಗ್ತಾ ಇದೆ, ಎಂಜಾಯ್ ಮಾಡಿ. ಈ ಮೊದಲು ನೀವು ಕೂಡ ನನ್ನ ಹತ್ರ ಹೀಗೆ ನಡ್ಕೊಂಡಿದ್ದು ಅನ್ನೋದನ್ನು ನೀವು ಮರ್ತಿರಬಹುದು, ಆದರೆ ನಾನು ಮರ್ತಿಲ್ಲ. ನಾನು ನಿಮಗೆ ನಿಜಕ್ಕೂ ಹುಷಾರಿಲ್ಲ ಅಂತ ಕಾಳಜಿ ಮಾಡಿದರೆ ನೀವು ನಿಮ್ಮ ಸ್ಪರ್ಶ ಸುಖ ಅನುಭವಿಸ್ತಾ ಇದ್ದದ್ದು ಮರ್ತು ಹೋಯ್ತಾ ಅಂತ ಕೇಳ್ತಾಳೆ. ಅದಕ್ಕೆ ಅಮಯ್, ಪ್ಲೀಸ್ ಆಶಿ, ಅದೆಲ್ಲ ಮುಗಿದು ಹೋದ ಕತೆ, ಮರೆತ್ಬಿಡು, ನಿಂಗೆ ನನ್ನ ಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನ್ಸಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಆಶ್ರಿತಾ, ಎಲ್ಲ ಮರ್ತಿರೋದಕ್ಕೆ ಎಷ್ಟು ಆರಾಮಾಗಿ ಇರೋದು. ನಿಮಗೆ ಒಂದು ವಿಷಯ ಹೇಳ್ತೀನಿ ಕೇಳಿ. ಒಂದು ಹೆಣ್ಣು ಗಟ್ಟಿ ಮನಸ್ಸು ಮಾಡಿ ಒಂದು ವಿಚಾರ ಅಥವಾ ಒಬ್ಬ ವ್ಯಕ್ತಿನ ಮರಿಬೇಕು ಅಂತ ನಿರ್ಧಾರ ಮಾಡಿದ್ರೆ ಮುಗೀತು, ಅವಳು ಅವಳ ನಿರ್ಧಾರ ಚೇಂಜ್ ಮಾಡಲ್ಲ. ನಾನು ಕೂಡ ನಿಮ್ಮ ವಿಷಯದಲ್ಲಿ ತುಂಬ ಗಟ್ಟಿ ನಿರ್ಧಾರ ಮಾಡಿದ್ದೀನಿ, ಈಗ ಬನ್ನಿ ಬಾತ್ರೂಮ್ಗೆ ಬಿಡ್ತೀನಿ ಎಂದು ಅವನಿಗೆ ಭುಜದ ಸಹಾಯ ಕೊಟ್ಟು ಕರ್ಕೊಂಡು ಹೋಗ್ತಾಳೆ. ಅಲ್ಲಿಗೆ ಬರೋ ನರ್ಸ್ಗೆ ಅಮ್ಮುನ ಒಪ್ಸಿ ಹೋಗ್ತಾಳೆ ಆಶ್ರಿತಾ. ಅಮಯ್ಗೆ ಆಶ್ರಿತಾ ಹೇಳಿದ ಮಾತುಗಳು ಪ್ರತಿಧ್ವನಿಸ್ತಾ ಇತ್ತು. ಹಾಗಂದ್ರೆ ಇವಳು ನಿಜಕ್ಕೂ ಗಟ್ಟಿ ನಿರ್ಧಾರ ಮಾಡಿ ನನ್ನನ್ನು ಮರ್ತೇ ಬಿಡ್ತಾಳ, ಹಣ ಹಿಂತಿರುಗಿಸಿ ನನ್ನನ್ನು ಬಿಟ್ಟು ಬೇರೆ ಹೋಗ್ತಾಳ, ಇನ್ನೊಂದು ಮದುವೆ ಕೂಡ ಆಗ್ತಾಳ? ನೋ, ಹಾಗೆಲ್ಲ ಆಗೋಕೆ ನಾನು ಬಿಡಲ್ಲ. ಅವಳು ನನ್ನವಳು, ನನ್ನವಳು ಮಾತ್ರ, ಬೇರೆ ಯಾರಿಗೂ ಅವಳನ್ನು ಬಿಟ್ಟು ಕೊಡೋ ಪ್ರಶ್ನೆಯೇ ಇಲ್ಲ. ಮೊದಲು ಸಾವಧಾನವಾಗಿ ಒಳ್ಳೆ ರೀತಿಲಿ ನನ್ನ ಪ್ರೀತಿನ ಹೇಳಿ ಅವಳ ಒಪ್ಪಿಗೆನ ಕೇಳ್ತೀನಿ. ಅವಳು ಒಪ್ಪಿಲ್ಲ ಅಂದರೆ ಬಲವಂತವಾಗಿ ಆದರೂ ಸರಿ ಅವಳನ್ನು ನನ್ನ ಜೊತೇಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ ಅಂದ್ಕೊಳ್ತಾನೆ ಅಮಯ್. ನೃತ್ಯ ಕ್ಲಾಸ್ಗೆ ಬಂದ ಆಶ್ರಿತಾಗೆ ಅಮಯ್ ಹೇಳಿದ ಮಾತುಗಳು ಕಾಡೋದಕ್ಕೆ ಶುರುವಾಗಿತ್ತು. ಆ ನರ್ಸ್ ಅಂತಹ ಹೆಣ್ಣ ಅಥವಾ ಇವರೇ ಏನಾದರೂ ಸುಳ್ಳು ಹೇಳ್ತಾ ಇರಬಹುದಾ? ಛೇ, ಇಲ್ಲ, ಈ ರೀತಿ ಎಲ್ಲ ಸುಳ್ಳು ಹೇಳಲ್ಲ ಅನಿಸುತ್ತೆ. ಯಾವುದಕ್ಕೂ ಒಮ್ಮೆ ಪರೀಕ್ಷೆ ಮಾಡೋಣ ಅಂದ್ಕೊಂಡು ಮಧ್ಯಾಹ್ನಕ್ಕೆ ಮನೆಗೆ ಬರ್ತಾಳೆ.
ಅಮಯ್ನ ರೂಮಿನ ಬಳಿ ಬಂದಾಗ ಅಮಯ್ ಹೇಳಿದ ಹಾಗೆ ಅವಳ ಬಟ್ಟೆಯ ಶೈಲಿ ಚೆನ್ನಾಗಿರಲಿಲ್ಲ. ನರ್ಸ್ ಕಮ್ಮಿ ಮಾಡೆಲ್ ಹೆಚ್ಚು ಅನ್ನೋ ಹಾಗೆ ಇತ್ತು. ಬರುವಾಗ ಹೋಗುವಾಗ ಮೈ ತುಂಬ ಬಟ್ಟೆ ಹಾಕೋ ಇವಳು ಇಲ್ಲಿಗೆ ಬಂದ ಮೇಲೆ ಹೀಗೆ ಡ್ರೆಸ್ ಚೇಂಜ್ ಮಾಡ್ತಾಳೆ ಅನಿಸುತ್ತೆ. ಆದರೂ ಒಬ್ಬ ಪರಪುರುಷನ ಮುಂದೆ ಹೀಗೆಲ್ಲ ಓಡಾಡೋಕೆ ನಾಚಿಕೆ ಆಗಲ್ವಾ ಇವಳಿಗೆ ಎಂದು ಮನಸ್ಸಲ್ಲೇ ಮಂಗಳಾರತಿ ಮಾಡಿದ ಆಶ್ರಿತ. ಅವಳು ಅಮಯ್ನ ಮೈಗೆ ಮೈ ತಾಗಿಸ್ತಾ ಕುತ್ಕೊಂಡು ಅವನ ಹೊಟ್ಟೆ ಮೇಲೆ ಕೈ ಆಡಿಸ್ತಾ ಎದೆವರೆಗೂ ಕೈ ತರೋದು, ಅಮಯ್ ಕೋಪದಿಂದ ಅವಳ ಕೈ ಕಿತ್ತೆಸೆಯೋದು ನೋಡಿ ತಕ್ಷಣ ಒಳಗಡೆ ಬರ್ತಾಳೆ ಆಶ್ರಿತಾ. ಆಶಿಯನ್ನು ನೋಡಿ ಎದ್ದು ನಿಂತ ನರ್ಸ್, ಏನು ಮೇಡಮ್ ಇಷ್ಟು ಬೇಗ ಬಂದಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಆಶ್ರಿತಾ, ಯಾಕೆ ನಾನು ಬಂದಿದ್ದು ತಮಗೆ ತೊಂದರೆ ಆಯಿತಾ ಅಂತ ಕೇಳಿದ್ರೆ ಬೆವರು ತನ್ನ ಮುಖ ಒರೆಸ್ತಾ, ಛೇ ಛೇ ನನಗೆಂತ ತೊಂದರೆ ಎಂದ ನರ್ಸ್ ಕಡೆ ಉರಿ ನೋಟ ಬೀರ್ತಾಳೆ ಆಶ್ರಿತಾ. ಇದೇನು ನಿಮ್ಮ ಬಟ್ಟೆ, ಆಸ್ಪತ್ರೆಯಲ್ಲಿ ಕೂಡ ಹೀಗೆ ಅರ್ಧ ಮೈ ತೋರಿಸ್ಕೊಂಡು ತಿರ್ಗಾಡೋ ಹುಚ್ಚು ಇದೆಯಾ ನಿನಗೆ, ಅಥವಾ ಹೀಗೆ ಅಸಹಾಯಕ ಗಂಡಸರನ್ನ ಮುಟ್ಟೋ ಚಟನ ಅಂತ ಕೇಳ್ತಾಳೆ. ಅವಳ ಮಾತನ್ನು ಕೇಳಿ ಕೆರಳಿದ ನರ್ಸ್, ಏನ್ರಿ ಸುಮ್ಮನೆ ಇದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ? ಒಂಟಿ ಹೆಣ್ಣು ಸಿಕ್ಲು ಅಂತ ನನ್ನ ಮೈಕೈ ಮುಟ್ಟಿ ತನ್ನ ಆಸೆ ತೀರಿಸ್ಕೊಳ್ತಾ ಇದ್ರು ಇವರು. ಏನೋ ಪಾಪ ಕಾಲು ಮುರಿದಿರೋ ಕುಂಟ ಅಂತ ಸಹಾಯ ಮಾಡ್ತಾ ಸೇವೆ ಮಾಡಿದ್ರೆ ನನ್ನ ಬಗ್ಗೆನೇ ತಪ್ಪಾಗಿ ಮಾತಾಡ್ತಾ ಇದ್ದೀರಾ, ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ತಾಳೆ ನರ್ಸ್. ನರ್ಸ್ ಕೆನ್ನೆಗೆ ರಪ್ಪನೆ ಬಾರಿಸೋ ಆಶ್ರಿತಾ, ಹೋಗಿ ಕೊಡು ಕಂಪ್ಲೇಂಟ್, ನೀನು ಈ ರೀತಿ ಬಟ್ಟೆ ಹಾಕ್ಕೊಂಡು ನನ್ನ ಗಂಡನ ಮೈ ಮೇಲೆ ರಂಗೋಲಿ ಹಾಕ್ತಾ ಇದ್ದ ವಿಡಿಯೋ ಇದೆ ನನ್ನ ಹತ್ರ, ನಾನೇ ಕೊಡ್ತೀನಿ ನಿನ್ನ ಮೇಲೆ ಕಂಪ್ಲೇಂಟ್ನ. ಹೇಗೂ ನನ್ನ ಗಂಡ ಫೇಮಸ್ ಲಾಯರ್, ನೀನು ಮಿನಿಮಮ್ 10 ವರ್ಷ ಜೈಲಲ್ಲಿ ಇರೋ ಹಾಗೆ ಮಾಡ್ತಾರೆ ಅಂತ ಹೇಳಿದ್ರೆ ನರ್ಸ್ ಮುಖ ಬೀಳ್ಚ್ಕೊಂಡಿತ್ತು. ಆಮೇಲೆ ಇನ್ನೇನಂದೆ, ಸೇವೆ ಸಹಾಯನ ನೀನೇನು ಫ್ರೀಯಾಗಿ ಮಾಡ್ತಾ ಇದೀಯಾ? ಇಲ್ಲ ತಾನೇ, ಒಂದಕ್ಕೆ ಎರಡರಷ್ಟು ದುಡ್ಡು ಎಣಿಸ್ತಾ ಇಲ್ವಾ? ಅಂದಮೇಲೆ ಅದು ಸೇವೆ ಸಹಾಯ ಅಲ್ಲ, ಬರೀ ನಿನ್ನ ಕೆಲಸ ಅಷ್ಟೇ. ನನ್ನ ಗಂಡ ಮೇಲಿನ ರೂಮಿಂದ ಕೆಳಗಡೆ ಶಿಫ್ಟ್ ಆದಾಗಲೇ ನನಗೆ ಅನುಮಾನ ಇತ್ತು ನಿನ್ನ ಮೇಲೆ, ಈಗ ನಿಜ ಆಯಿತು ನೋಡು. ಇನ್ನೇನು ಇಲ್ಲೇ ನಿಂತಿದೀಯಾ, ನನ್ನ ಗಂಡನ್ನ ನೋಡಿಕೊಳ್ಳೋಕೆ ನನಗೆ ಗೊತ್ತು, ನೀನು ಹೋಗ್ತಾ ಇರು ಅಂದಾಗ ತಲೆ ತಗ್ಸಿ ಹೋಗ್ತಾಳೆ ನರ್ಸ್. ಆಶ್ರಿತ ಮಾತುಗಳನ್ನ ಕೇಳಿದ ಅಮೈಗೆ ಆನಂದಕ್ಕೆ ಪಾರವೇ ಇಲ್ಲ. ಯಾವಾಗಲೂ ಅವಳನ್ನು ಟ್ಯೂಬ್ಲೈಟ್ ಅಂತ ಇದ್ದವನ ಕಣ್ಣುಗಳು ಟ್ಯೂಬ್ಲೈಟ್ ಹಾಗೆ ಮಿನುಗ್ತಾ ಇತ್ತು ಅವಳ ಮಾತುಗಳನ್ನ ಕೇಳಿ. ಆಶ್ರಿತ ತನ್ನ ಪರವಾಗಿ ಮಾತಾಡಿದ್ಲು, ಮಾತು ಮಾತ್ಗೂ ನನ್ನನ್ನು ಗಂಡ ಅಂತ ಕರೆದ್ಲು, ಅವಳೇ ನನ್ನನ್ನು ನೋಡ್ಕೊಳ್ತಾಳೆ ಅಂತೆಲ್ಲ ಯೋಚನೆ ಮಾಡ್ತಾ ನಗ್ತಾ ಇರ್ತಾನೆ ಅಮಯ್. ಆದರೆ ಆಶ್ರಿತ ಅಮಯ್ನ ನೋಡಿ, ಹಲೋ ಸರ್, ಜಾಸ್ತಿ ಯೋಚಿಸ್ಬೇಡಿ, ನಿಮ್ಮನ್ನು ಸುರೇಶ್ ಅಣ್ಣನೇ ನೋಡ್ಕೊಳ್ಳಿ, ಅವ್ರ ಕೆಲಸವನ್ನು ನಾನೇ ಮಾಡ್ತೀನಿ, ಹೇಗೂ ನಾವಿಬ್ಬರು ಈ ಮನೆ ಕೆಲಸದವರು, ಒಬ್ಬರು ಕೆಲಸ ಇನ್ನೊಬ್ಬರು ಮಾಡ್ತೀವಿ, ಈಗ ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ಹೋಗ್ತಾಳೆ ಆಶ್ರಿತಾ. ಅವಳ ಮಾತುಗಳನ್ನ ಕೇಳಿದ ಅಮಯ್, ಇಷ್ಟು ಬೇಗ ಇಷ್ಟೊಂದು ಬದಲಾವಣೆ ಹೇಗೆ ಸಾಧ್ಯ, ನನ್ನ ವಿಷಯದಲ್ಲಿ ತುಂಬ ಕಠೋರ ಆಗ್ತಾ ಇದ್ದಾಳೆ ಅಂದ್ಕೊಂಡಾಗ ಅವಳ ವಿಷಯದಲ್ಲಿ ನೀನು ಇದಕ್ಕಿಂತ ಕಠೋರವಾಗಿ ನಡ್ಕೊಂಡೆ ಅನ್ನೋದನ್ನು ಮರೆತ್ಯಾ ಅಂತ ಅವನನ್ನೇ ಪ್ರಶ್ನೆ ಮಾಡಿತ್ತು ಅವನ ಒಳ ಮನಸ್ಸು. ಹೀಗೆ ದಿನಗಳು ಸಾಗಿತ್ತು. ಅಣ್ಣ, ಅವರಿಗೆ ತಿಂಡಿ ಕೊಟ್ರಾ, ಊಟ ಕೊಟ್ರಾ, ಮಾತ್ರೆ ಕೊಟ್ರಾ, ಸ್ವಲ್ಪ ನಡೆಯೋಕೆ ಸಹಾಯ ಮಾಡಿ, ಇನ್ನೆಷ್ಟು ದಿನ ಕೂತಲ್ಲೇ ಕೂರೋದು, ಕಾಲು ಊರೋಕೆ ಪ್ರಯತ್ನ ಮಾಡಲಿ ಅಂತೆಲ್ಲ ಅವನ ಅಮಯ್ ಬಗ್ಗೆ ವಿಚಾರಿಸ್ತಾ ಇದ್ದ ಆಶ್ರಿತಾಳನ್ನು ನೋಡಿ, ಇದೆಲ್ಲ ನೀನೇ ಮಾಡಿದರೆ ಏನಾಗ್ತಾ ಇತ್ತು ಅಂತ ಹೇಳಬೇಕು ಅನ್ಸಿದ್ರು ಸುಮ್ಮನೆ ಆಗ್ತಾ ಇದ್ದ ಅಮಯ್. ಅಮಯ್ ಮತ್ತು ಆಶ್ರಿತಾರ ವೈವಾಹಿಕ ಜೀವನದ ಗುಟ್ಟು ತಿಳಿದ ಅಮಿತ್ ಮೊದಲು ಆಶ್ರಿತಾಳ ಸ್ನೇಹ ಸಂಪಾದಿಸೋ ಕಡೆ ಗಮನ ಕೊಟ್ಟಿದ್ದ. ಅದರ ಮೊದಲ ಹೆಜ್ಜೆಯಾಗಿ ತನ್ನ ಅಣ್ಣನ ಮಗಳನ್ನು ಕೂಡ ಆಶ್ರಿತಾಳ ನೃತ್ಯ ಶಾಲೆಗೆ ಸೇರಿಸಿ ಮಗುವಿನ ಕಲಿಕೆ ಬಗ್ಗೆ ಮಾತಾಡ್ತಾ ಆಶ್ರಿತಾ ಜೊತೆ ಹೆಚ್ಚೆಚ್ಚು ಮಾತಾಡ್ತಾ ಇದ್ದ. ಅವನ ಸರಳ ನುಡಿ, ಕಲ್ಲನ್ನು ಕೂಡ ಕರೆದು ಮಾತಾಡಿಸೋ ಹಾಗೆ ಪಟ ಪಟ ಮಾತುಗಳು, ಆಗಾಗ ಕಟ್ ಮಾಡೋ ಜೋಕ್ಗಳು ಎಂಥವರನ್ನು ಕೂಡ ಅವನ ಬಳಿ ಮಾತಾಡೋ ಹಾಗೆ ಮಾಡ್ತಾ ಇತ್ತು. ಅಮಯ್ ಹೇಳಿದ ಹಾಗೆ ಅಮಿತ್ನ ನೋಟದಲ್ಲಿ ಯಾವುದೇ ಅಸಹಜತೆ ಇರದೆ ಎಲ್ಲರೊಂದಿಗೆ ಮಾತಾಡೋ ಹಾಗೆ ತನ್ನ ಜೊತೆಯೂ ಮಾತಾಡುವ, ಎಷ್ಟೇ ಬೇಸರದಲ್ಲಿ ಇರೋ ವ್ಯಕ್ತಿಯನ್ನು ಕೂಡ ನಗಿಸಿ ಬಿಡೋ ಅವನ ಸ್ನೇಹಪರತೆ ಆಶ್ರಿತಾಗೂ ಇಷ್ಟ ಆಗಿತ್ತು. ಅವನಾಗೆ ಇವಳ ಮುಂದೆ ಸ್ನೇಹಕ್ಕೆ ಕೈ ಚಾಚಿದಾಗ ತುಂಬು ಮನದಿಂದ ಅವನ ಸ್ನೇಹವನ್ನು ಸ್ವೀಕರಿಸಿದ ಆಶ್ರಿತಾಗೆ ಅಮಯ್ ಅವನಿಂದ ದೂರ ಇರು, ಅವನು ಸರಿ ಇಲ್ಲ ಅಂದ ಮಾತುಗಳು ನೆನಪಿಗೆ ಬಂದರೂ ನಾನು ಸರಿ ಇದ್ದರೆ ಸಾಕು ಅಂದ್ಕೊಳ್ತಾಳೆ. ಅಮಿತ್ ಮತ್ತು ಆಶ್ರಿತಾಳ ಸ್ನೇಹ ಅವಳನ್ನು ಮನೆಗೆ ಡ್ರಾಪ್ ಮಾಡೋವರೆಗೂ ಬಂದಿತ್ತು. ಆಗೊಮ್ಮೆ ಈಗೊಮ್ಮೆ ಕಾಫಿಗೆ ಕೂಡ ಹೋಗಿದ್ರು. ಅವನು ಆಶಿಯನ್ನು ಏಕವಚನದಲ್ಲಿ ಕರೆದ್ರೂ ಅವಳು ಮಾತ್ರ ಬಹುವಚನವನ್ನೇ ಬಳಸ್ತಾ ಇದ್ಲು. ಈಗ ಅಮಯ್ ಸಂಪೂರ್ಣವಾಗಿ ಗುಣವಾಗಿದ್ದ. ಸ್ವಲ್ಪ ಕುಂಟುತ್ತಾ ಇದ್ದನಾದರೂ ತಾನೇ ನಡೀತಾ ಇದ್ದ. ಹೀಗೆ ಒಂದಿನ ಮನೆ ಮುಂದಿನ ಗಾರ್ಡನಲ್ಲಿ ಕುತ್ಕೊಂಡು ಆಶ್ರಿತಾ ಬರೋದನ್ನೇ ಕಾಯ್ತಾ ಕುಳಿತಿದ್ದವನ ಬಳಿ ಬರೋ ಸೀತಮ್ಮ, ಏನು ಯೋಚನೆ ಮಾಡ್ತಾ ಇದೀಯಾ ಅಮ್ಮು, ಆಶ್ರಿತಾ ಬಗ್ಗೆನಾ ಅಂತ ಕೇಳ್ತಾರೆ. ಅದಕ್ಕೆ ಅಮಯ್, ಅವಳ ಬಗ್ಗೆ ಯೋಚಿಸೋಕೆ ಏನಿದೆ, ಅವಳು ಚೆನ್ನಾಗೇ ಇದ್ದಾಳೆ ಅಲ್ವಾ ಎಂದು ನೀರಸವಾಗಿ ಹೇಳ್ತಾನೆ. ಅದಕ್ಕೆ ಸೀತಮ್ಮ, ನಾನು ನಿನ್ನಮ್ಮ ಕಣೋ, ನಿನ್ನ ಮನದಲ್ಲಿ ಏನು ನಡೀತಾ ಇದೆ ಅನ್ನೋ ಸಣ್ಣ ಅನುಮಾನ ಆದರೂ ಇರುತ್ತೆ. ನೀನು ಹೀಗೆ ಹಿಂದೆ ಒಮ್ಮೆ ಪೆಟ್ಟು ಮಾಡಿಕೊಂಡಾಗ ಅವಳೇ ನಿಂತು ನಿನ್ನ ಉಪಚಾರ ಮಾಡಿದ್ಲು, ಆದರೆ ಈಗ ನಿನ್ನ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ ಅನ್ನೋ ಬೇಸರ ಅಲ್ವಾ ನಿನಗೆ ಅಂತ ಕೇಳ್ತಾರೆ. ತಕ್ಷಣ ಸೀತಮ್ಮ ಅವರ ಮಡಿಲಿಗೆ ತಲೆ ಇಡೋ ಅಮಯ್, ಹ್ಞೂಮ್ಮ, ಅವಳು ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾಳೆ ಅಮ್ಮ, ಅದನ್ನು ನನಗೆ ಸಹಿಸೋಕೆ ಆಗ್ತಾ ಇಲ್ಲ. ಅವಳು ಹಣದ ವಿಷಯ ನನಗೆ ಹೇಳಲಿಲ್ಲ ಅನ್ನೋ ಕೋಪಕ್ಕೆ ನಾನು ಅತಿಯಾಗಿ ವರ್ತಿಸ್ದೆ ನಿಜ, ಆದರೆ ನನ್ನ ತಪ್ಪನ್ನು ತಿದ್ಕೊಳ್ಳೋಕೆ ನನಗೂ ಒಂದು ಅವಕಾಶ ಕೊಡಬೇಕು ಅಲ್ವಮ್ಮ ನಾನು ಈಗ ಬದಲಾಗಿದ್ದು ಅವಳ ಗಮನಕ್ಕೆ ಬರ್ತಾ ಇಲ್ಲ ಅಮ್ಮ ಎಂದವನ ಕಣ್ಣೀರು ಕಣ್ಣಿಂದ ಜಾರಿತ್ತು. ಅಮಯ್ ಮಾತುಗಳನ್ನ ಕೇಳಿದ್ದ ಸೀತಮ್ಮ, ಮೊದಲು ಬಾಯಿ ಬಿಟ್ಟು ನಿನ್ನ ಭಾವನೆಗಳನ್ನ ಅವಳ ಬಳಿ ಮುಕ್ತವಾಗಿ ಹೇಳೋ ಪ್ರಯತ್ನ ಮಾಡು ಅಮ್ಮು. ಅವಳು ಒಳ್ಳೆ ಹುಡುಗಿ, ಘಟ್ವಾಣಿ ಹೆಣ್ಣಾಗಿದ್ರೆ ಇಷ್ಟು ಹೊತ್ತಿಗೆ ಎಷ್ಟು ರಂಪ ರಾಮಾಯಣ ಮಾಡ್ತಾಯಿದ್ರು ಗೊತ್ತಾ? ನಿನ್ನನ್ನು ಬಿಟ್ಟು ಕೂಡ ಹೋಗ್ತಾ ಇದ್ಲು. ಆದರೆ ಈ ಹುಡುಗಿ ಎಲ್ಲವನ್ನ ಸಹಿಸ್ತಾ ಇದ್ದಾಳೆ. ನಿಮ್ಮಿಬ್ಬರ ನಡುವಿನ ಮುಖ್ಯ ಸಮಸ್ಯೆ ಮೌನ. ಇಬ್ಬರು ಮೌನವಾಗೇ ಇರ್ತೀರಾ, ಬಾಯಿ ಬಿಟ್ಟು ಮಾತಾಡಲ್ಲ. ಇಂದಾದರೂ ನಿನ್ನ ತಪ್ಪಿಗೆ ಅವಳ ಬಳಿ ಕ್ಷಮೆ ಕೇಳಿ ನಿನ್ನ ಮನದ ಮಾತುಗಳನ್ನ ಅವಳ ಬಳಿ ಹೇಳು ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾರೆ ಸೀತಮ್ಮ. ತಾಯಿ ಮಾತುಗಳನ್ನ ಮೆಲುಕು ಹಾಕೋ ಅಮಯ್, ಅಮ್ಮ ಎಷ್ಟು ಸರಿಯಾಗಿ ಹೇಳಿದ್ರು ಅಲ್ವಾ? ನನ್ನ ತಪ್ಪಿಗೆ ಅಂದರೆ ಹಣದ ವಿಷಯವಾಗಿ ಆದ ಜಗಳಕ್ಕೆ, ಅಮಿತ್ನ ವಿಷಯಕ್ಕೆ, ಅವಳ ಮೇಲೆ ಕೈ ಮಾಡಿದ್ದಕ್ಕೆ ನಾನು ಕ್ಷಮೆನೇ ಕೇಳಿಲ್ಲ. ಇವತ್ತೇ ಕ್ಷಮೆ ಕೇಳಿ ನಾಳೆ ಒಳ್ಳೆ ರೀತೀಲಿ ಅವಳಿಗೆ ಪ್ರಪೋಸ್ ಮಾಡ್ತೀನಿ ಅಂತ ಅವಳ ಆಗಮನದ ನಿರೀಕ್ಷೆಯಲ್ಲಿ ಕಾಯ್ತಾ ಕುಳಿತಿದ್ದವನ ಮುಂದೆ ಬಂದು ನಿಂತಿತ್ತು ಹೊಸ ಕಾರು. ಇದ್ಯಾರ ಕಾರು, ಈಗಷ್ಟೇ ಪೂಜೆ ಆಗಿರೋ ಹಾಗಿದೆ ಅಂತ ನೋಡೋವಾಗ ಅದರಿಂದ ನಗ್ತಾ ಇಳಿತಾರೆ ಅಮಯ್ ಮತ್ತು ಆಶ್ರಿತಾ. ಏನೋ ಮಾತಾಡಿಕೊಂಡು ಅವನ ಮುಖ ನೋಡ್ತಾ ಬರ್ತಾ ಇದ್ದ ಆಶ್ರಿತಾ ಎಡುವುದಾಗ ಅವಳ ಕೈ ಹಿಡಿದು ನಡು ಬಳಸಿ ಹಿಡಿದ ಅಮಿತ್ನ ನೋಡಿ ಕೂತಲ್ಲೇ ಹಲ್ಲು ಕಡ್ದ ಅಮಯ್ ತಕ್ಷಣ ಸಾವರಿಸ್ಕೊಂಡ ಆಶ್ರಿತಾ ನಗ್ತಾ ಅವನಿಗೆ ಧನ್ಯವಾದ ಹೇಳ್ದಾಗ್ಲಂತೂ ಅಮಯ್ನ ಹೊಟ್ಟೆಲಿ ಮೆಣಸು ಅರ್ಧ ಹಾಗೆ ಆಗಿತ್ತು. ನನ್ನ ಜೊತೆ ನಗೋದಿರಲಿ, ಮುಖ ಕೂಡ ನೋಡಲ್ಲ ಇವಳು ಎಂದು ಮುಷ್ಟಿ ಬಿಗಿ ಮಾಡ್ತಾನೆ ಅಮಯ್. ನಗ್ತಾ ಅಮಯ್ನ ಬಳಿಗೆ ಬರೋ ಅಮಿತ್, ಬಾಸ್ ತಗೊಳ್ಳಿ ಸ್ವೀಟ್ಸ್, ಹೊಸ ಕಾರ್ ತಗೊಂಡೆ ಅನ್ನೋ ಹೊತ್ತಿಗೆ ಸೀತಮ್ಮ ಮತ್ತು ಸುರೇಶ್ ಕೂಡ ಬರ್ತಾರೆ. ಅವರಿಗೂ ಸಿಹಿ ಕೊಟ್ಟ ಅಮಿತ್, ಬುಕ್ ಮಾಡಿ ತುಂಬ ದಿನ ಆಗಿತ್ತು, ಇವತ್ತೇ ಸಿಕ್ಕಿದ್ದು, ಅದಕ್ಕೆ ಈಗಷ್ಟೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ ಅಂತ ಹೇಳ್ತಾನೆ. ಸುರೇಶ್, ಬಂದ್ವಿ ಅಂದರೆ ಯಾರ್ಯಾರು ಬಂದಿದ್ದು ಅಂತ ಕೇಳಿದ್ರೆ ಅದಕ್ಕೆ ಅಮಿತ್, ನಾನು ಮತ್ತು ಆಶು ಬಂದ್ವಿ, ನನ್ನ ಹೊಸ ಕಾರಲ್ಲಿ ಮೊದಲು ಕೂತಿದ್ದು ಅವಳೇ, ಅವಳ ಇಷ್ಟ ದೈವ ಗಣೇಶನ ಗುಡಿಯಲ್ಲಿ ಪೂಜೆ ಮಾಡಿಸಿ ಅವಳಿಗೆ ಇಷ್ಟ ಅಂತಲೇ ಮೈಸೂರು ಪಾಕ್ ತಂದಿದ್ದು ಅಂತ ಓರೆ ನೋಟದಲ್ಲಿ ಅಮಯ್ನನ್ನು ನೋಡಿದ್ರೆ ಅವನ ಕೈಲಿದ್ದ ಮೈಸೂರು ಪಾಕ್ ಪುಡಿ ಪುಡಿಯಾಗಿ ನೆಲ ಸೇರಿತ್ತು. ಅಷ್ಟೊತ್ತಿಗೆ ಅಲ್ಲಿಗೆ ಕಾಫಿ ಹಿಡಿದು ಬರೋ ಆಶ್ರಿತ ಎಲ್ರಿಗೂ ಕಾಫಿ ಕೊಟ್ಟಾಗ ಕಾಫಿನ ಕುಡ್ದ ಅಮಿತ್, ನಿನ್ನ ಕೈ ಕಾಫಿ ನಿಜಕ್ಕೂ ಅಮೃತ ಆಶು, ಎಷ್ಟೇ ಟೆನ್ಷನ್ ಇದ್ದರೂ ಈ ರೀತಿ ಕಾಫಿ ಸಿಕ್ಕರೆ ತುಂಬ ರಿಲೀಫ್ ಅನಿಸುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಆಶ್ರಿತ, ನೀವು ಬಿಡಿ ಅಮಿತ್, ಕಾರಣ ಇಲ್ಲದೆ ನನ್ನನ್ನು ಹೊಗಳುತ್ತೀರಿ ಅಂತ ಹೇಳ್ತಾಳೆ. ಅದಕ್ಕೆ ಅಮಿತ್, ಸುಳ್ಳಲ್ಲ ಆಶು, ನಿನ್ನ ಕೈ ಕಾಫಿ ತಿಂಡಿ ಎಲ್ಲ ಸೂಪರ್, ಅದಕ್ಕಾಗಿ ಸಂಜೆ ನೀನು ಕಾಫಿ ಕೊಡೋದನ್ನು ಕಾಯೋದು ನಾನು ಅಂತ ಹೇಳಿ ನಕ್ಕಾಗ ಅವನ ಮಾತಿಗೆ ಸಾಂಕ್ರಾಮಿಕವಾಗಿ ಎಲ್ಲರೂ ನಗ್ತಾರೆ. ಆದರೆ ಪಾಪದ ಅಮಯ್ ಮಾತ್ರ ಪೆಚ್ಚು ಪೆಚ್ಚು ಆಗಿದ್ದ.
ಆಗ ಅಮಿತ್, ಸರಿ ಬಾಸ್, ನಾನು ಇವತ್ತು ಪ್ರಾಕ್ಟೀಸ್ಗೆ ಬರಲ್ಲ, ನಾಳೆ ಬರ್ತೀನಿ ಅಂದವನು ಆಶಿ ಕಡೆ ತಿರುಗಿ, ಆಶು ಬೆಳಗ್ಗೆ ನಾನೇ ಬರ್ತೀನಿ ಪಿಕ್ ಮಾಡೋಕೆ, ಹಾಗೆ ಸಂಜೆ ಕೂಡ ನನ್ನ ಕಡೆಯಿಂದ ಟ್ರೀಟ್ ಇದೆ, ಇವತ್ತಿನ ಹಾಗೆ ಟೈಮ್ ಆಯಿತು ಹಾಗೆ ಹೀಗೆ ಅಂತ ನೆಪ ಹೇಳೋ ಆಗಿಲ್ಲ ಅಂತ ಹೇಳಿದಾಗ ಅವನ ಮಾತಿಗೆ ನಗ್ತಾ, ಆಯ್ತಪ್ಪ ನಾಳೆ ಪಕ್ಕ ಬರ್ತೀನಿ ಎಂದವಳ ಬಾಯಿಗೆ ಮತ್ತೊಂದು ಮೈಸೂರು ಪಾಕ್ ತುರುಕಿ, ಸ್ವೀಟ್ಸ್ ಜಾಸ್ತಿ ತಿಂದು ಗುಂಡಮ್ಮ ಆಗು, ಹೀಗೆ ಕಡ್ಡಿ ಹಾಗೆ ಇರಬೇಡ ಅಂತ ಹೇಳಿ ಅಲ್ಲಿಂದ ಓಡ್ತಾನೆ ಅಮಿತ್. ಅಮಿತ್ ಹೋಗೋದನ್ನೇ ನೋಡಿದ ಆಶ್ರಿತಾ, ಇದೊಂದು ತುಂಟ ಕೋತಿ ಅಮ್ಮ, ಆದರೆ ಒಳ್ಳೆ ಸ್ಟ್ರೆಸ್ ಬೂಸ್ಟರ್, ಎಷ್ಟೇ ಬೇಸರ ಇದ್ರೂ ಒಂದು ಕ್ಷಣದಲ್ಲಿ ಮಾಯ ಮಾಡಿ ನಗ್ಸ್ಬಿಡ್ತಾರೆ ಅಂತ ಒಳಗಡೆ ಹೋಗ್ತಾಳೆ ನಗ್ತಾ ಆಶ್ರಿತಾ. ಇವರಿಬ್ಬರ ವರ್ತನೆ ನೋಡಿ ಇಬ್ರದು ಒಳ್ಳೆ ಜೋಡಿ, ಬಾಯ್ ಬಿಟ್ಟು ಮಾತಾಡಿದ್ರೆ ಎಲ್ಲವೂ ಸರಿ ಹೋಗುತ್ತೆ, ಅಮಿತ್ನ ಮಾತುಗಳು ಎಂಥವರನ್ನೂ ಸೆಳೆಯುತ್ತೆ ಎಂದು ತಮ್ಮ ಮಗನಿಗೆ ಕೇಳೋ ಹಾಗೆಯೇ ಹೇಳಿ ಹೋಗ್ತಾರೆ ಸೀತಮ್ಮ. ಅವರಿಬ್ಬರ ವರ್ತನೆ, ನಗು, ಒಡನಾಟ ಇವೆಲ್ಲವನ್ನ ನೋಡಿದ ಅಮೈಗೆ ಮನದಲ್ಲಿ ಭಾವ ಸಂಘರ್ಷ ಶುರುವಾಗಿತ್ತು. ಆಶ್ರಿತಾಳನ್ನು ಕಳೆದುಕೊಳ್ತಾ ಇರೋ ಭಾವ, ಅವಳು ಇವನಿಂದ ದೂರ ಆಗ್ತಿರೋ ಭಾವ, ಕೋಪ ಎಲ್ಲೇ ಮೀರ್ತಾ ಇದ್ರೂ ಸ್ವಲ್ಪ ಹೊತ್ತು ಅಲ್ಲೇ ಕುಳಿತು ತನ್ನ ಕೋಪವನ್ನು ತಹಬದಿಗೆ ತಂದವನು ಮನೆ ಒಳಗಡೆ ಬಂದು ಆಶ್ರಿತಾಳನ್ನು ಹುಡುಕ್ತಾನೆ. ಅವಳು ಫೋನ್ನ ಸ್ಪೀಕರ್ ಆನ್ ಮಾಡಿ ಮಾತಾಡ್ತಾ ಅಡುಗೆ ಮಾಡ್ತಾ ಇರ್ತಾಳೆ. ಆ ಕಡೆಯಲ್ಲಿ ಮಾತಾಡ್ತಾ ಇರೋದು ಅಮಿತ್ ಅಂತ ತಿಳಿದ ತಕ್ಷಣ ಅಲ್ಲಿಂದ ಹೋಗ್ತಾನೆ ಅಮಯ್. ತನ್ನ ಅಣ್ಣನ ಮಗಳು ಡ್ಯಾನ್ಸ್ ಕಲಿಯೋಕೆ ಕಷ್ಟ ಆಗತ್ತೆ, ನಾನು ಹೋಗಲ್ಲ ಚಿಕ್ಕಪ್ಪ ಎಂದ ಮಾತುಗಳನ್ನ ಆಶ್ರಿತಾಳ ಬಳಿ ಹೇಳಿ ಅವಳ ಸಲಹೆ ಪಡೆಯೋಕೆ ಕರೆ ಮಾಡಿರ್ತಾನೆ ಅಮಿತ್. ರಾತ್ರಿ ಊಟದ ನಂತರ ಅಡುಗೆ ಮನೇನ ಕ್ಲೀನ್ ಮಾಡ್ತಾ ಇದ್ದ ಆಶ್ರಿತಾಳ ಬಳಿಗೆ ಹೋಗಿ, ಆಶಿ ಒಂದು ಲೋಟ ಹಾಲು ತಗೊಂಡು ಮೇಲ್ ಬರ್ತೀಯಾ ಅಂತ ಕೇಳ್ತಾನೆ ಅಮಯ್. ಅದಕ್ಕೆ ಆಶ್ರಿತಾ, ಈಗಲೇ ಕೊಡ್ತೀನಿ, ಇಲ್ಲೇ ಕುಡಿದ್ಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ ಅಮಯ್, ಈಗ ಬೇಡ, ಸ್ವಲ್ಪ ಹೊತ್ತಿನ ನಂತರ ಕೊಡು, ನನಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾನೆ. ಅದಕ್ಕೆ ಆಶ್ರಿತಾ ಸರಿ ಅಂತ ಚುಟುಕಾಗಿ ಉತ್ತರಿಸ್ತಾಳೆ. ಅಮಯ್ ಹೇಳಿದ ಹಾಗೆ ಹಾಲು ತಗೊಂಡು ಅವನ ರೂಮಿಗೆ ಬಂದು ಹಾಲು ಇಟ್ಟಿದ್ದೀನಿ ಎಂದು ಹೋಗ್ತಾ ಇರ್ತಾಳೆ. ಅವಳ ಕೈ ಹಿಡಿದು ಸ್ವಲ್ಪ ಮಾತಾಡಬೇಕು ನಿನ್ನ ಹತ್ರ ಅಂತ ಹೇಳ್ತಾನೆ ಅಮಯ್. ಆಶ್ರಿತಾ ಬೆಳಗ್ಗೆ ಮಾತಾಡಿ ನನಗೆ ನಿದ್ರೆ ಬರ್ತಾ ಇದೆ ಅಂತ ಹೇಳಿದ್ರೆ ತಕ್ಷಣ ಹೋಗಿ ರೂಮಿನ ಬೀಗ ಹಾಕಿ ಬೀಗದ ಕೈನ ತನ್ನ ಜೇಬ್ನಲ್ಲಿ ಇಟ್ಟು ಅವಳ ಮುಂದೆ ನಿಲ್ತಾನೆ ಅಮಯ್. ಪಾಪ ಅಲ್ವಾ ಅಮಯ್, ಫುಲ್ ಮೆತ್ತಗಾಗಿದ್ದಾನೆ ಅನ್ಸತ್ತೆ. ನಿಜ ಜೀವನದಲ್ಲಿ ಕೂಡ ಹೀಗೆ ಯಾರಾದರೂ ನಮ್ಮನ್ನು ತುಳಿತಾ ಇದ್ದಾರೆ, ನಮ್ಮನ್ನು ಶೋಷಣೆ ಮಾಡ್ತಾ ಇದ್ದಾರೆ ಅಂದಾಗ ನಾವು ಅವ್ರಿಗೆ ಹೆದರಿದ್ರೆ ಅವರು ನಮ್ಮನ್ನು ಹೆದರಿಸೋದೇ ಹೆಚ್ಚು. ಅದೇ ನಾವು ಅವರನ್ನು ಸಮರ್ಥವಾಗಿ ಎದುರಿಸಿದ್ರೆ ಅವರೇ ನಮಗೆ ಹೆದರ್ತಾರೆ ಅಲ್ವಾ? ಇಲ್ಲಿ ಆಶ್ರಿತ ಮಾಡಿದ್ದು ಕೂಡ ಅದನ್ನೇ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿನ ಕೇಳಿ.